ಖಂಡಿತವಾಗ್ಲೂ ಹೀರೋಯಿನ್ ಆಗಿ ವರ್ಕ್ ಮಾಡೋದು ತುಂಬ ಈಸಿ ಸರ್. ನಾನು ಪ್ರೊಡ್ಯೂಸರ್ ಅಂತ ಪ್ರಮೋಷನ್ ಅಂತ ಹೇಳೋದಕ್ಕೆ ಇಷ್ಟಪಡಲ್ಲ, ಒಂದು ಹೊಸ ಡೆಸಿಗ್ನೇಷನ್. ಯಾವಾಗ ಪ್ರೊಡ್ಯೂಸರ್ ಅಂತ ನಾನು ಹೆಜ್ಜೆ ಇಟ್ನೋ, ನಾನು ಜಗಳ ಮಾಡದೇ ಇರುವಂಥ ವ್ಯಕ್ತಿಗಳೇ ಇಲ್ಲ ಅಂತ ಕಾಣಿಸುತ್ತೆ. ನಮ್ಮ ಟೀಮ್ ಅವ್ರನ್ನ ಕೇಳಿದ್ರೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಅಂದರೆ ಒಂದು ಒಂದಿಬ್ರು ಮೂರು ಜನ ಆರ್ಟಿಸ್ಟ್ ಅನ್ನೋದು ಬಿಟ್ಟರೆ, ಅಂದರೆ ಒಂದು ಸಲಿಗೆ ಇರಬಹುದು ಅಥವಾ ಇನ್ನೊಂದು ನಾವು ವರ್ಕ್ ಮಾಡಿಸ್ಲೇಬೇಕು ಅನ್ನೋಂಥ ಹಠ ಇರಬಹುದು. ಈ ಕಾರಣಕ್ಕೆ ನಾನು ಡೈರೆಕ್ಟರ್ ಜೊತೆ ಜಗಳ ಮಾಡಿದ್ದೀನಿ, ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಜಗಳ ಮಾಡಿದ್ದೀನಿ, ಎಷ್ಟೋ ಸಲ ನಮ್ಮ ಪ್ರೊಡ್ಯೂಸರ್ ಜೊತೆನಲ್ಲೇ ಜಗಳ ಮಾಡಿದ್ದೀನಿ. ಈ ಈ ರೀತಿಯಾಗಿ ಒಂದಷ್ಟು ವಿಷಯಗಳು ಬರುತ್ತೆ. ಯಾಕಂತಂದ್ರೆ ನಮಗೆ ಈ ಝೋನ್ನಲ್ಲಿ ಈ ಒಂದು ಕೆಲಸ ಆಗಬೇಕು ಅಂತ ಅಂದಾಗ ಆ ಕೆಲಸನ ನಾವು ಸಕ್ಸಸ್ಫುಲ್ ಆಗಿ ಮಾಡ್ಕೋಬೇಕಾಗಿರೋದು ಒಬ್ಬ ಪ್ರೊಡ್ಯೂಸರ್ ಸ್ಥಾನದಲ್ಲಿ ನಿಂತಿರೋರ್ ಕೆಲಸ ಆಗುತ್ತೆ. ಸೊ ನಾನು ನನ್ನ ಒಂದು ಜವಾಬ್ದಾರಿನ ನಾನು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಫೈಟ್ಸ್ ಜಾಸ್ತಿ ಆಗಿದೆ, ಅಥವಾ ನನ್ನ ಮಾತು ಕೆಲವೊಂದ್ಸತಿ ಕರೆಕ್ಟ್ ಇರ್ಬೋದು, ಕೆಲವೊಂದ್ಸತಿ ಕರೆಕ್ಟ್ ಇಲ್ದೇನೂ ಇರ್ಬೋದು, ನಾವು ಒಪ್ಕೊಳ್ತೀನಿ. ಬಟ್ ಆರ್ಟಿಸ್ಟ್ ಅಂತ ಬಂದಾಗ ನಾವಾಯ್ತು, ನಮ್ಮ ಕೆಲಸ ಆಯ್ತು, ಮೇಕಪ್ ಆಯ್ತಾ, ಪೇಮೆಂಟ್ ಬಂತ, ಹೊರಟ ಮನೆಗೆ ಅಷ್ಟೇ ಇರುತ್ತೆ. So I think that is more easier. At the same time ಇನ್ನೊಂದು ವಿಷಯನ ನಾನು ಸ್ಪೆಷಲ್ ಒಂದು ಡೆಡಿಕೇಶನ್ ಅಂತ ಇಟ್ಕೊಂಡಿದ್ದೀನಿ ಈ ಒಂದು ವಿಷಯನ ಹೇಳೋದಕ್ಕೆ. ಕೋಮಲ್ ಸರು ತುಂಬಾ ಒಳ್ಳೆ ಆಕ್ಟರ್ ಅಂತ ನಮ್ಮೆಲ್ರಿಗೂ ತುಂಬಾ ಚೆನ್ನಾಗಿ ಗೊತ್ತಿದೆ. He is a very versatile actor. ತುಂಬಾ ಬ್ಯೂಟಿಫುಲ್ ಆಗಿ ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ತಾರೆ. ಸ್ಕ್ರೀನ್ ಮೇಲೆ ಏನೇನ್ ಮಾಡ್ತಾರೆ, ಎಷ್ಟು ಕಾಮಿಡಿ ಮಾಡ್ತಾರೆ, ಎಷ್ಟು ಫೈಟ್ ಮಾಡ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. But when you come to off screen sir, ಈ ಸಿನಿಮಾನ ಬಹಳಷ್ಟು ಜನ ನಾವು ನಾರ್ಮಲ್ ಆಗಿ ಅನ್ಕೊಂಡಿರ್ತೀವಿ, ಶೂಟಿಂಗ್ ಸ್ಕೆಡ್ಯೂಲ್ ಆಯ್ತಾ, ಶೂಟಿಂಗ್ ಮಾಡಿದ್ವಾ, ಮುಗ್ದೋಯ್ತು, ಸಿನಿಮಾ ಇನ್ನೇನು ಬರುತ್ತೆ ಬಿಡು ಅದ್ರ ಪಾಡಕ್ ಅಂತಾನೆ ಅಂತ. ಬಟ್ ನೋ, ಶೂಟಿಂಗ್ ಮಾಡೋದು ಅಷ್ಟೇ ಕೆಲಸ ಅಲ್ಲ, ಶೂಟಿಂಗ್ ಮಾಡ್ಬಿಟ್ಟು ಬಿಟ್ಬಿಟ್ರೆ ಮಿಕ್ಕಿದ್ ಯಾವುದೂ ಕೆಲಸ ಮುಗಿಯಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದ್ದು ನಮ್ಮ ಜೊತೆಲಿ ನಿಂತಿದ್ದು ನಮ್ಮ ಕೋಮಲ್ ಕುಮಾರ್ ಸರ್. ಯಾವಾಗ್ಲೂ ಅದು ಟೆಕ್ನಿಷಿಯನ್ ಆಗಿ ಆದ್ರೂ ಸರಿ, ಇನ್ನು ಆಕ್ಟರ್ ಆಗಿ ಆದ್ರೂ ಸರಿ, ನಾವು ಎಲ್ಲೆಲ್ಲಿ ನಮಗೆ ಒಂದು ಬ್ಲ್ಯಾಂಕ್ ಆಗ್ತೀವಿ ಅಥವಾ ನಮ್ಗೆ ಇಲ್ಲೊಂದು ಹೆಜ್ಜೆ ಇಡಕ್ ಕಾಣಿಸ್ತಾ ಇಲ್ಲ ಅಂತ ಅಂದಾಗ ಪ್ರತಿ ಸಲ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ರವಿಕಿರಣ್ ಸರ್ ಮತ್ತೆ ಕೋಮಲ್ ಕುಮಾರ್ ಸರ್ ಇಬ್ರು ಸೇರಿ ನಮ್ಮ ಕೋಣ ಸಿನಿಮಾನ ಪ್ರತಿಯೊಂದು ಹೆಜ್ಜೆನಲ್ಲೂ ಅವರು ಭಾಗಿಯಾಗಿ, ಕೆಲವೊಂದ್ಸತಿ ನಾವ್ ನಾವೇ ಡೈರೆಕ್ಟರ್ಗಳಾಗ್ಬಿಟ್ಟಿರ್ತೀವಿ, ನಾವ್ ನಾವೇ ಮ್ಯೂಸಿಕ್ ಡೈರೆಕ್ಟರ್ಗಳಾಗ್ಬಿಟ್ಟಿರ್ತೀವಿ. ಆ ರೀತಿ ಅಂದ್ರೆ ನಮ್ಮ ಸಿನಿಮಾ ನಾವು ಅಷ್ಟು ಹತ್ರ ತಗೊಂಡ್ಬಿಟ್ಟಿದೀವಿ. ಮೇ ಬಿ ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನಮ್ಗೆ ಎಲ್ಲದಕ್ಕೂ ಇನ್ವಾಲ್ವ್ ಆಗ್ಬೇಕು ಅಂತ ಅನ್ಸುತ್ತೋ ಅಥವಾ ಹಿಂಗಾದ್ರೂ ಕೆಲಸ ಆಗ್ಬಿಡ್ಲಿ ಅಂತ ಅನ್ಸುತ್ತೋ ಗೊತ್ತಿಲ್ಲ. But special thanks to Komal sir. Sir, ನೀವಿಲ್ಲ ಅಂತಂದಿದ್ರೆ ನಾವ್ ಇವತ್ತು ಈ ಸ್ಟೇಜ್ ಮೇಲೆ ಇಷ್ಟು ಹತ್ರದಲ್ಲಿ ಬರೋದಕ್ಕೆ ಸಾಧ್ಯನೇ ಇರಲಿಲ್ಲ sir. Thank you so much and this means a lot to me sir. Thank you, thanks a lot sir. Sir, almost ನಾವೆಲ್ಲನೂ ರೆಡಿ ಇಟ್ಕೊಂಡಿದ್ದೀವಿ ಸರ್. ಏನಂದರೆ ನಾವು ಇಷ್ಟು ಬೇಗ ಧೈರ್ಯ ಮಾಡೋದಕ್ಕೆ ಕಾರಣನೇ ನಮ್ಮ ಹತ್ರ ಪ್ರಾಜೆಕ್ಟ್ ರೆಡಿ ಇದೆ. ಆ ಕಾರಣಕ್ಕೆ ನಾವು ಧೈರ್ಯವಾಗಿ ಮುಂದೆ ತಗೊಂಡು ಬರೋದಕ್ಕೆ ಮುಂದೆ ಬರ್ತಾ ಇದ್ದೀವಿ ಸರ್. ಇನ್ನೊಂದೇನಂತಂದರೆ, ನೀವು ಆಡಿಯೋ ನೋಡಿರ್ಬೋದು, ನಮ್ಮ ಕೋಮಲ್ ಕುಮಾರ್ ಸರ್ ಅವರ ಸ್ಟುಡಿಯೋದಲ್ಲೇ ನಾವು ಎಲ್ಲ ವರ್ಕನ್ನು ಮಾಡಿದ್ದು, ಡ- ಏನು ಡಬ್ಬಿಂಗ್ ಮಾಡಿದ್ದು. And yes, I can I can never forget, thank you so much Jaggesh sir. ಪ್ರತಿಯೊಂದು ಹೆಜ್ಜೆನಲ್ಲೂ ನಮಗೆ ಸಜೆಷನ್ ಕೊಟ್ಟಿದ್ದೀರಿ. ಅಟ್ the same time ನಾವು ಡಬ್ಬಿಂಗ್ ಮಾಡಬೇಕಾದ್ರೆ ಆಗಿರ್ಬೋದು, ನಮ್ಮ ಹರಿ ಸರ್ಗಾಗಿರ್ಬೋದು, ಈ ಮುಂಚೆ ಕೂಡ ವರ್ಕ್ ಮಾಡಿರೋದ್ರಿಂದ ಬಹಳಷ್ಟು ಜಾಗದಲ್ಲಿ ಸಜೆಷನ್ಸ್ ಕೊಟ್ಟು ನಾವು ಈಸಿಯಾಗಿ ಮುಂದೆ ಬರೋದಕ್ಕೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅಣ್ಣ ತಮ್ಮಂದ್ರಿಬ್ರು ನಮ್ಗೆ ಎರಡು ಪಿಲ್ಲರ್ಗಳಿದ್ದ ಹಂಗೆ. Sir, thank you so much. ದಯವಿಟ್ಟು ನನ್ನ ಕಡೆಯಿಂದ ಜಗ್ಗೇಶ್ ಸರ್ಗೆ ಥ್ಯಾಂಕ್ಸ್ನ ತಿಳಿಸ್ಬೇಕು ಸರ್ ನೀವು. ನಿಮ್ಗೆಲ್ಲ ಅಪ್ಡೇಟು ನಿಮ್ಗೆ ಅವರೇ ಕೊಟ್ಬಿಡ್ತಾರೆ ಸರ್. ನಾನು ತುಂಬಾ ಚಿಕ್ಕವಳಾಗ್ತೇನೆ ಆಕ್ಚುಲಿ. ಇಷ್ಟು ಟೈಮ್ ತಗೊಂಡಿರೋದೇನೆ ನನ್ನ ಏನೋ ನ- ಎಲ್ಲ ನಮ್ಮವರು ಅನ್ನೋ ಧಾರಾಳತೆಯಲ್ಲಿ ತಗೊಂಡ್ಬಿಟ್ಟಿದ್ದೀನಿ ನಾನು. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಇನ್ನು ಉಳಿದಿದ್ದ ಎಲ್ಲ ಇನ್ಫಾರ್ಮೇಶನ್ ಕೋಮಲ್ ಕುಮಾರ್ ಸರ್ ಕೊಡ್ತಾರೆ. Thank you so much sir. And patience ಇಂದ ನಾನು ಮಾತು ಕೇಳಿಸ್ಕೊಳೋದಕ್ಕೆ ನಿಮ್ಮೆಲ್ರಿಗೂ thank you so much
Thank you ma'am, thank you, thank you so much. Last ನಾನು ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ ಪಟ್ ಅಂತ, ಎರಡೇ ಹತ್ತು ಸೆಕೆಂಡ್ ಪ್ರಶ್ನೆ. ಅಲ್ಲ, ಆಕ್ಟಿಂಗ್ ಆಯ್ತು, ಪ್ರೊಡ್ಯೂಸಿಂಗ್ ಆಯ್ತು, ಈಗ ನೆಕ್ಸ್ಟ್ ಇನ್ನೊಂದು ಯಾವ್ದಾದ್ರು ಒಂದು ಕಾನ್ಕರ್ ಮಾಡುವಂತಹ ಯಾವ್ದಾದ್ರು ಫೀಲ್ಡ್ ಇದೆಯಾ ಈಗ? ಇದೇ ಸಿನಿಮಾ ಇಂಡಸ್ಟ್ರಿ ಡೈರೆಕ್ಷನ್ ಅಥವಾ ಬೇರೆದೇನಾದ್ರು ಇದೆಯಾ?
ಸರ್. ಆಸೆಗಳಿಗೆ ಏನು ಸರ್, ಬಹಳಷ್ಟಿರುತ್ತೆ.
ಇದೆಯಾ? ಬರುತ್ತೆ ಹಾಗಿದ್ರೆ.
I don't leave any stone untouched. ಆ ಥರದ್ದೊಂದು ಪಾಲಿಸಿ ನನ್ನ ಆ, ತುಂಬ ವರ್ಷದ ಹಿಂದೆಯಿಂದ ನಾನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಏನು ಎಲ್ಲದರಲ್ಲೂ ನಾವು ಏನೋ ಹೆಜ್ಜೆ ಇಟ್ಟಿದ ತಕ್ಷಣ ನಾವೇನೋ ಸಖತ್ತಾಗಿ ಮಾಡ್ಬಿಡ್ತೀವಿ, ಸಕ್ಸಸ್ಫುಲ್ ಆಗೇ ಬಿಡ್ತೀವಿ ಅನ್ನೋ ಥರದ್ದೇನಿಲ್ಲ. ಬಟ್ ಟಚ್ ಮಾಡದೆ ಹೋದ್ರೆ ನಮ್ಗೆ ಹೇಗೆ ಗೊತ್ತಾಗುತ್ತೆ ನಾವು ಯಾವತ್ತಾದ್ರೂ ಒಂದ್ ದಿವಸ ಅದನ್ನ ಅಚೀವ್ ಮಾಡ್ಬೋದು ಅಂತ?
ಕರೆಕ್ಟ್, ಖಂಡಿತ.
ಸೊ ಹಾಗಾಗಿ ನೀವು ಪೇಂಟಿಂಗ್, ಟಿಂಕರಿಂಗ್ ಎಲ್ಲ ತುಂಬಾ ಚೆನ್ನಾಗಿ ನೋಡ್ಕೊ ಬಂದಿದ್ದೀರಿ ಅಂತ ನನಗೆ ಗೊತ್ತಾಯ್ತು. ಕಂಗ್ರ್ಯಾಚುಲೇಷನ್ಸ್ ನಿಮಗೂ ಕೂಡ. ಇನ್ನು ಹೆಚ್ಚೆಚ್ಚು ಪೇಂಟಿಂಗ್, ಟಿಂಕರಿಂಗ್ ನೋಡುವಂತ ಅವಕಾಶ ನಿಮಗೆ ಸಿಗ್ಲಿ.
Thank you, thank you so much. ಹೌದು, ಎಲ್ಲೋದ್ರು ಒಂದ್ ವಾರ ಹೋಗಿ ಬಂದ್ಬಿಡ್ತೀನಿ ನಾನು. One week star.
Thank you, thank you sir, thank you so much.
Thank you ma'am, thank you so much.